ಕಾಡು ಪ್ರಾಣಿಗಳ ಹಾವಳಿಯಿಂದ ಶೃಂಗೇರಿ ಕ್ಷೇತ್ರದಲ್ಲಿ ದಿನೇ ದಿನೇ ರೈತರು ಮತ್ತು ಜನರು ಆತಂಕದಿಂದ ಬದುಕುವಂಥ ಒಂದು ಪರಿಣಾಮ ಉಂಟಾಗಿದೆ. ಇವತ್ತು ಕಳೆದ 9 ತಿಂಗಳಿಂದ ಈಚೆ NR taluk ಒಂದರಲ್ಲೇ 4 ಜನ ಆನೆ ತುಳಿತಕ್ಕೆ ಒಳಗಾಗಿ ದುರ್ಮರಣ ಹೊಂದಿದ್ದಾರೆ. ಕಳೆದ ಸಂಜೆ ನಿನ್ನೆ ರಾತ್ರಿ ಅನಿತಾ ಎನ್ನುವಂಥ ಒಂದು ತೋಟದ ಕಾರ್ಮಿಕ ಹೆಣ್ಣುಮಗಳನ್ನ ಆನೆ ತುಳಿತಕ್ಕೊಳಪಡಿಸಿ ಸಾವನ್ನಪ್ಪಿದ್ದಾರೆ. ಬಟ್ ಈ ಥರದ್ದೆಲ್ಲ ನೋಡಿದಾಗ ಮಲೆನಾಡಿನಲ್ಲಿ ರೈತರು ಮತ್ತು ಜನರು ಬದುಕೋದು ತುಂಬ ಸಹ ಕಷ್ಟ ಆಗುತ್ತೆ ಅನ್ನೋದು ಅನಿಸ್ತಾ ಇದೆ. ಮಾನ್ಯ ಸಿದ್ದರಾಮಯ್ಯನವರ ಸರ್ಕಾರದಲ್ಲಿ ಅರಣ್ಯ ಮಂತ್ರಿಗಳಾಗಿ ಈಶ್ವರ್ ಖಂಡ್ರೆ ಅವರ ಆದ ನಂತರದಲ್ಲಿ ಮಲೆನಾಡಿಗೆ ಒಂದು ಮರಣ ಶಾಸನವನ್ನು ಬರಲಿಕ್ಕೆ ಹೊರಟಿದ್ದಾರೆ. ಅವತ್ತು ದಿನ ಏನು ರೈತರ ಒತ್ತುವರಿಗಳನ್ನ ಕುಲ್ಲ ಮಾಡಿ ಅಂತ ಹೇಳಿ ಆದೇಶ ಮಾಡಿದರು. ಅದಾದ ನಂತರದಲ್ಲಿ ಆನೆಗಳು ದಾಳಿ ಆದಾಗ ರೈತರು ಎಲ್ಲೂ ಕೂಡ ಕಾಡಿಗೆ ಹೋಗಲ್ಲ, ಆದರೆ ಆನೆಗಳೇ ಊರಿಗೆ ಬರ್ತಾ ಇದ್ದಾವೆ. ಆನೆಗಳು ಊರಿಗೆ ಬಂದಂಥವನ್ನ ವಾಪಸ್ ಕಾಡಿಗಟ್ಟುವಂಥ ಕೆಲಸಗಳನ್ನ ಅರಣ್ಯ ಇಲಾಖೆ ಆಗಲಿ ಅರಣ್ಯ ಮಂತ್ರಿಗಳಾಗಲಿ ಆದೇಶ ಮಾಡಿ ಯಾವುದೂ ಮಾಡ್ತಾ ಇಲ್ಲ. ಇವತ್ತು ಮಲೆನಾಡಿನಲ್ಲಿ ಒಟ್ಟಾರೆಯಾಗಿ ರೈತರ ಬದುಕು ತುಂಬ ಕಷ್ಟ ಆಗಿದೆ. ಇವತ್ತು ಕೊಪ್ಪ ಸುತ್ತಮುತ್ತಲ ಕೂಡ ಕಾಡಾನೆಗಳ ಹಾವಳಿ ಆಗ್ತಿದೆ. ಇವತ್ತಿಂದ ನಿನ್ನೆ ಮರಿತೊಟ್ಲು ಪಂಚಾಯಿತಿಯ ತನ್ನುಡಿಗೆ ಕಾಡಾನೆ ಬಂದಿದ್ದರೆ ಇವತ್ತು ನರಸೀಪುರ ಪಂಚಾಯಿತಿ ಕುಂಚೂರಿಗೆ ಕಾಡಾನೆ ಬಂದಿದೆ. ಇವತ್ತು ಜನರು ಯಾವ ರೀತಿ ಬದುಕಬೇಕು, ಇಲ್ಲಿ ಶಾಸಕರು ಏನು ಮಾಡ್ತಿದ್ದಾರೆ? ನಾವು ಇವತ್ತು ಆಶಾವಾದದಲ್ಲಿ ಮಲೆನಾಡಿನ ರೈತರು ಏನು ಯೋಚನೆ ಮಾಡ್ತಿರೋ ಅಂತಂದರೆ, ನಮ್ಮ ಈ ನಾಡಿನ ದೊರೆಗಳಿಂದಲೇ ನಮ್ಗೆ ರಕ್ಷಣೆ ಸಿಗಬೇಕು ಅಂತ ಯೋಚನೆ ಮಾಡೋದು. ದೊರೆಗಳಂದರೆ ಮುಖ್ಯಮಂತ್ರಿಗಳು ಮತ್ತು ಅವ್ರ ಸರ್ಕಾರ, ಅವ್ರ ಸರ್ಕಾರದಲ್ಲಿರ್ತಕ್ಕಂಥ ಎಲ್ಲ ಶಾಸಕರು. ಇವತ್ತು ನಮ್ಮ ಕ್ಷೇತ್ರದ ಶಾಸಕರು ಕೂಡ ಎಲ್ಲ ಒಂದು ಕಡೆ ನಿದ್ರಾವಸ್ಥೆಯಲ್ಲಿದ್ದಾರೆ ಅಂತ ಅನಿಸ್ತಿದೆ. ಯಾಕೆಂದರೆ ಇದ್ರ ಬಗ್ಗೆ ಒಂದು ಚೂರು ಯೋಚನೆ ಮಾಡ್ತಿಲ್ಲ. ಕಾಡಾನೆ ದಾಳಿಯಿಂದ ಸಾವನ್ನಪ್ಪಿದಾಗ ಅವ್ರಿಗೆ ಬಂದು ಪರಿಹಾರ ಕೊಟ್ಟ ಕೂಡಲೇ ಅದು ಮುಗಿದೋಗಲ್ಲ. ಆ ಸಮಸ್ಯೆಯನ್ನು ಶಾಶ್ವತವಾಗಿ ಪರಿಹಾರ ಮಾಡಬೇಕು ಅನ್ನೋದು ನಮ್ಮ ಆಳುವ ಜನಪ್ರತಿನಿಧಿಗಳಿಗೆ ಬೇಕು. ಇಲ್ಲಿಯ ಶಾಸಕರು ಕೂಡ ಅದ್ರ ಬಗ್ಗೆ ಕಿಂಚಿತ್ತೂ ಯೋಚನೆ ಮಾಡ್ತಿಲ್ಲ. ನಮ್ಮ ರೈತರ ಪರಿಸ್ಥಿತಿ, ನಮ್ಮ ಜಮೀನುಗಳಿಗೂ ಕೂಡ ಆನೆ ಬರ್ತಾ ಇದೆ. ತಿಂಗಳಲ್ಲಿ 1-2 ಸರಿ ಆನೆಗಳು ಬಂದು ನಮ್ಮ ಬೆಳೆಗಳನ್ನ ನಾಶ ಮಾಡುವಂಥ ಕೆಲಸಗಳು ಆನೆಯಿಂದ ಆಗ್ತಾ ಇದೆ. ಇವತ್ತು ಆನೆ ಊರಿಗೆ ಬಂದರೆ ಯಾವುದೇ ರೀತಿಯ ಕ್ರಮ ಆಗಲ್ಲ, ಆದರೆ ಇವತ್ತು ಜಾನುವಾರುಗಳನ್ನ ಕಾಡಿಗೆ ಬಿಡಬಾರ್ದು ಅಂತೇಳಿ ಅರಣ್ಯ ಮಂತ್ರಿಗಳು ಆದೇಶ ಮಾಡ್ತಾರೆ. ಇದು ಯಾವ ನ್ಯಾಯ ಅಂತೇಳೋದು ಅರ್ಥ ಆಗ್ತಿಲ್ಲ. ಇದಕ್ಕೆಲ್ಲ ಮುಂದಿನ ದಿನಗಳಲ್ಲಿ ಜನ ಇದಕ್ಕೆ ಸರಿಯಾದ ಉತ್ತರ ಕೊಡ್ತಾರೆ. ಅದಿಲ್ಲದಿದ್ದರೆ ಆ ಜನ, ನಾನು ಮಾನ್ಯ ಶಾಸಕರಿಗೂ ಮತ್ತು ಅರಣ್ಯ ಮಂತ್ರಿಗಳಿಗೂ ಕೇಳ್ಕೊಳ್ಳೋದೇನಂತಂದರೆ, ಜನ ನಿಮ್ಮನ್ನು ರಸ್ತೆ ರಸ್ತೆಯಲ್ಲಿ ಅಡ್ಡ ಹಾಕಿ ಚೀತು ಅಂತ ಬೆರೆಸ್ಬೇಕಾದ್ರೆ ಮುಂಚೆ ನೀವು ಇದ್ರ ಬಗ್ಗೆ ಯೋಚನೆ ಮಾಡಿ, ರೈತ ಪರವಾಗಿ ಯೋಚನೆ ಮಾಡಿ, ಮುಂದೆ ಬರುವಂಥ ಸದನದಲ್ಲಿ ಇದ್ರ ಬಗ್ಗೆ ಚರ್ಚೆ ಮಾಡಿ ಇದಕ್ಕೊಂದು ಪರಿಹಾರ ಕಂಡುಕೊಳ್ಬೇಕು. ಆನೆಗಳನ್ನು ಇಲ್ಲಿಂದ ಓಡಿಸುವಂಥ ಕೆಲಸಗಳು ತುರ್ತಾಗಿ ಆಗಬೇಕು. ಅರಣ್ಯ ಇಲಾಖೆಯವರು ಈಗಾಗಲೇ ಮಿಲ್ಟ್ರಿಯವ್ರ ಥರ ರೈತರ ಮೇಲೆ ದಾಳಿ ಮಾಡ್ತಿದ್ದಾರೆ. ಅದನ್ನು ಕೂಡ ಈ ತಕ್ಷಣ ನಿಲ್ಲಿಸಬೇಕು ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.